ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Manu Artifacts YouTube channel. S, ಇವತ್ತು ಕಿಚ್ಚ ಸುದೀಪ್ ಅವರ MAX ವಿಚಾರವಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳಿವೆ, ಏನಂತ ನೋಡೋಣ ಬನ್ನಿ. ಎಸ್, ಕಿಚ್ಚ ಸುದೀಪ್ ಕಲೈಪುಲಿ ಎಸ್ ತನು ಕಾಂಬಿನೇಷನ್ ಸಿನಿಮಾ. ವಿಜಯ್ ಕಾರ್ತಿಕೇಯನ್ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಡೈರೆಕ್ಷನ್ ಮಾಡಿರುವಂತಹ ಸಿನಿಮಾ MAX. ಹೈ ಬಜೆಟ್ ಅನ್ನೋದಕ್ಕಿಂತ ಒಂದು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂತಲೇ ಹೇಳ್ಬೋದು. ಸದ್ಯ MAX ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇನ್ನೇನು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಶುರು ಮಾಡ್ತಾರೆ ಸಿನಿಮಾ ತಂಡ. ಶೋರೀಲ್ ನೋಡಿದವರು ತುಂಬಾ ಹಾಡಿ ಹೊಗಳಿದ್ದಾರೆ. ಅದರಲ್ಲೂ ಕ್ಲೈಮ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ಓಕೆ, ಅಷ್ಟೇ ಅಂದ್ಕೊಂಡ್ರೆ ಇನ್ನೊಂದು ಅಪ್ಡೇಟ್ಸ್ ಇದೆ ನೋಡಿ. MAX ಸಿನಿಮಾ ರಿಲೀಸ್ ಡೇಟ್ನ ಒಂದು ಭರ್ಜರಿ ಪೋಸ್ಟರ್ ಮುಖಾಂತರ ಪ್ರಮೋಷನ್ ಶುರು ಮಾಡ್ತಾರೆ ಸಿನಿಮಾ ತಂಡ. ನೆಕ್ಸ್ಟ್ ವೀಕಿಂದನೇ ಪ್ರಮೋಷನ್ ಶುರು ಆಗುತ್ತೆ ಅಂತ ಮಾಹಿತಿ ಬಂದಿದೆ. ಎಕ್ಸೈಟ್ಮೆಂಟ್ ತಡ್ಕೊಳ್ಳಿಕ್ಕಾಗ್ತಿಲ್ಲ, ಇವಾಗಲೇ ಸಿನಿಮಾ ನೋಡ್ಬೇಕನ್ನಿಸ್ತಿದೆ. MAX ಪ್ರಮೋಷನ್ ಶುರು ಆಗುತ್ತೆ, ಕಿಚ್ಚ ಫ್ಯಾನ್ಸ್ ಹಬ್ಬ ಮಾಡೋದಕ್ಕೆ ರೆಡಿಯಾಗಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.